ಹಾಯ್, ಹಲೋ, ನಮಸ್ತೆ, good morning, welcome back to my channel SowmyaNitesh. Hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ? ಚಿತ್ರದುರ್ಗದ ಕೋಟೆಗೆ ಹೋಗ್ತಾ ಇದ್ದೀವಿ. ಸೊ ಇವಾಗ ಟೈಮ್ ಬಂದು ಒಂದು 7:30 ಆಗಿದೆ. ಇವಾಗೆಲ್ಲ ರೆಡಿ ಆಗಿದ್ದೀವಿ ನೋಡಿ. ರೂಪಕ್ ಅವರು ರೆಡಿ ಆಗಿದ್ದಾರೆ. ಈಗ ನಿತೇಶ್ ನಮ್ಮ ಹಸ್ಬೆಂಡ್ ಕಾರ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಹೋದ್ಮೇಲೆ ಯಾವ್ಯಾವ ರೀತಿ ಇತ್ತು ಅಂತ ನಿಮಗೆ ನಾನು ತೋರಿಸ್ತೀನಿ, ಓಕೆನಾ? ಟಿಫನ್ ಏನು ಮಾಡಿಲ್ಲ, ಬ್ರೇಕ್ಫಾಸ್ಟು ಪಲಾವ್ ಮಾಡಿ ಬಾಕ್ಸಿಗೆ ಹಾಕೊಂಡಿದ್ದೀವಿ. ಅಲ್ಲೋದ್ಮೇಲೆ ಎಲ್ಲರೂ ಕುತ್ಕೊಂಡು ತಿನ್ನೋಣ ಅಂತ. ಚಾಪೆ, ಏ ಚಾಪೆ ತಗೋಬೇಕು, ತಗೋ ಒಂದು ಚಾಪೆ ಚಿಕ್ಕದಲ್ಲಿ ಕುತ್ಕೊಳ್ಳೋಕ್ಕೆ. ಬಾ ಪೂರ್ವಿ, ಎಲ್ಲಿ ಕುತ್ಕೋತೀಯ ನೀನು? ಎಲ್ಲಿ ಕುತ್ಕೋತೀಯ? ಪಪ್ಪನ ಹತ್ರ ಕುತ್ಕೊಂತೀಯ, ನನ್ನ ಹತ್ರ ಕುತ್ಕೊಂತೀಯ? ನೋಡಿ ಎಷ್ಟು ಬಿಸಿಲು ಬಂದಿದೆ ಆಗಲೇ ಮಾರ್ನಿಂಗ್. ಶಾಲೆ ಏನು ಬೇಡಕ್ಕ, ವೇಲಿದೆಯಲ್ಲ ಇದೆಲ್ಲ ಹೆಂಗೆ ಒರೆಸ್ತೀನಿ, ಕಾಟನ್ ವೇಲ್. ಹಾಂ, ಹಿಂದೆ ಹಾಕ್ರಿ ಡಿಕ್ಕಿಗೆ.
ಫ್ರೆಂಡ್ಸ್, ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ ಫ್ರೆಂಡ್ಸ್, ಓಕೆನಾ? ನೋಡಿ, ಇವಾಗ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ. ರೂಪಕ್ಕೆ ಅಡ್ಜಸ್ಟ್ ಮಾಡಿ ಇಡ್ತಾ ಇದ್ದಾರೆ ಹಾಗೇನೆ.
ಬಾ ಪೂರ್ವಿ, ಹೋಗೋಣ. ನೋಡಿ ಈಗ ಹೋಗ್ತಾ ಇದೀವಿ ನಾವು, ಕಾರಲ್ಲಿ ನಿಂತಿದೆ. ಈಗ ಚಿತ್ರದುರ್ಗದ ಕೋಟೆಗೆ ಹೋಗ್ತಾ ಇದೀವಿ. ನೋಡೋಣ ಹೇಗಿದೆ ಅಲ್ಲಿ ಅಂತ. ನಾನು ಲಾಸ್ಟ್ ಇಯರ್ ಲಾಸ್ಟ್ ನಮ್ಮ ಪೂರ್ವಿ ಸ್ವಲ್ಪ ಚಿಕ್ಕ ಹುಡುಗಿ ಇದ್ದಾಗ ಹೋಗಿದ್ದೆ ಚಿತ್ರದುರ್ಗದ ಕೋಟೆಗೆ. ಮತ್ತೆ ನಾವು ಹೋಗ್ತಾ ಇರೋದು ಇವಾಗಲೇ. ಇವಾಗ ಮನೆಯಿಂದ ಹೊರಟಿದ್ದೀವಿ. ಒಂದು 1 ಅವರ್ 1.5 ಅವರ್ ಬೇಕು ರೀಚ್ ಆಗೋದಕ್ಕೆ ನಾವು ಇಲ್ಲಿಂದ. ನಮಗೆ ಇಲ್ಲಿ ಸ್ವಲ್ಪ ನಿಯರ್ ಇದೆ, ಒಂದು 60 to 70 kilometres ಆಗುತ್ತೆ ಚಿತ್ರದುರ್ಗ ಕೋಟೆಗೆ. ಮಕ್ಕಳೆಲ್ಲ ಖುಷಿಯಾಗಿದ್ದಾರೆ ಕೋಟೆಗೆ ಹೋಗ್ತಾ ಇರೋದಕ್ಕೆ. ಖುಷಿ, ಆರಾಮಾಗಿ ಕುತ್ಕೊಂಡು ಲಾಕ್ ಮಾಡ್ಕೊಂಡು ಕ್ಲೀನಾಗಿ. ಪೂರ್ವಿ ನೋಡಿ, ನಮ್ಮ ಪೂರ್ವಿ ಕ್ಲೀನಿಂಗ್ ಮಾಡ್ತಿದ್ದಾಳೆ ಕಾರ್.
ಇಲ್ಲ.
ಫ್ರೆಂಡ್ಸ್, ಅಲ್ಲಿ ನೋಡಿ ಪೀಕಾಕ್ ಕಾಣಿಸ್ತಾ ಇದೆ ನಿಮ್ಗೆ. ಇಲ್ಲಿ ತುಂಬಾನೇ ಇದು ನವಿಲ್ಗಳು ಜಾಸ್ತಿ ಇದೆ. ಗಂಡು ನವಿಲು ನೋಡಿ ಅಲ್ಲಿ ಹೋಗ್ತಾ ಇದೆ ಎಷ್ಟು ಚೆನ್ನಾಗಿ. ಅಷ್ಟು ದೂರದಲ್ಲಿ ಹೋಗ್ತಾ ಇದೆ ನೋಡಿ. ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಅದು ಈ ಕಡೆ ಹೋಗೋದು, ಯಾವ ಕಡೆ ಹೋಗುತ್ತೆ ಗೊತ್ತಿಲ್ಲ. ಇದು
ಮತ್ತು ರೂಪಕ್ಕ ಹೇಳ್ತಾಯಿದ್ರು, ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ನಿತ್ತು, ಇವಾಗಲೇ ಹೋಗೋಣ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಿತ್ತು ಹೋಗೋಣ ಅಂದರೆ ಹೋಗೋಣ ಅಂತಂದರು. ಆಮೇಲೆ ನಾನು ಇಟ್ಕೊಂಡು ಫಸ್ಟು ಇದು ಚಿತ್ರದುರ್ಗ ಕೋಟೆ ನೋಡ್ಬಿಡೋಣ ಅಕ್ಕ, ಆಮೇಲೆ ಬೇಕಾದ್ರೆ ಬರ್ತಾ ಹೋಗೋಣ, ಯಾಕಂದರೆ ತುಂಬ ಬಿಸಿಲಾಗ್ಬಿಟ್ರೆ ಬೆಟ್ಟ ಹತ್ತಕ್ಕಾಗಲ್ಲ ಅಂತ ಹೇಳ್ತಾಯಿದ್ದೆ. ಸರಿ ಹಾಗೆ ಮಾಡೋಣ ಅಂತ ಹೇಳ್ತಾಯಿದ್ರು. ಮತ್ತು ಪರಿ ಕೂಡ ಪೀಕಾಕೆಲ್ಲ ಏನೇನೋ ನೋಡ್ತಾಯಿದ್ಲು. ಎರಡು ಪೀಕಾಕು ಒಂದು ಪೀಕಾಕು ಅಂತಿದ್ಲು. ನಾನು ಕೂಡ ಅವಳಿಗೆ ಚೆನ್ನಾಗಿ ರೇಗಿಸ್ತಾ ಇದ್ದೆ. ಮತ್ತು ನಾವು ಇನ್ನೊಂದು ಏನಪ್ಪ ಅಂತಂದರೆ, ನಾವು ಇದು ಕೋಟೆನ ಫುಲ್ಲು ಕವರ್ ಮಾಡಿ ನೋಡೋಣ ಅಂತ ಏನೇನೋ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ. ಬಟ್ ಅಲ್ಲಿ ಅಷ್ಟೊಂದು ನೋಡೋಕ್ಕಾಗಲಿಲ್ಲ.
ಹೊಲದಿಂದ ಹೋಗ್ತಾ ಇದ್ದೀವಿ ನಾವು ಊರಿಗೆ, ಯಾಕಂದರೆ ಇವ್ರ ಮನೆ ಇರೋದು ಹೊಲದ ಹತ್ರ ಅಲ್ವಾ, ಅದಕ್ಕೋಸ್ಕರ. ಇದೆಲ್ಲ ಹೊಲನೇ.
ಎಲ್ಲ ಖಾಲಿ ಇದೆ ನೋಡಿ. ಫಾರೆಸ್ಟ್ ಅಂತಾನೆ ಹೇಳ್ತಾರೆ ಇದನ್ನ. ನೋಡಿ, ಯಾರು ಅಷ್ಟೇನು ಬೆಳೆ ಬೆಳೆದಿಲ್ಲ ಈ ಕಡೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸೀನರಿ ನಿಮಗೆ.
ನಾನು ಬೇರೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಯಾಕೋ ತುಂಬ ಸುಸ್ತಾಗ್ತಿತ್ತು, ಹಾಗೆ ಮಲ್ಕೊಂಡಿದ್ದೆ ಕಾರಲ್ಲಿ. ನಮ್ಮ ಹಸ್ಬೆಂಡ್ ಸಡನ್ಲಿ ನಾನು ಎಚ್ಚರ ಮಾಡಿದ್ರು, ನೋಡು ಅಲ್ಲಿ ದೊಡ್ಡ ದೊಡ್ಡ ಫ್ಯಾನ್ಗಳು ಕಾಣಿಸ್ತಿದ್ಯಲ್ಲ, ಇದನ್ನೆಲ್ಲ ವೀಡಿಯೋ ಮಾಡ್ಕೊ, ತೋರಿಸು ನಿನ್ನ ವ್ಯೂವರ್ಸ್ಗೆಲ್ಲ ಅಂತ ಹೇಳಿದ್ರು. ಇದೇನು ಅಂತ ಕೇಳ್ಬೋದು. ಇದು ಬಂದು ಕರೆಂಟ್ ಉತ್ಪಾದನೆ ಮಾಡುವಂತಹ ಫ್ಯಾನ್ಗಳು, ದೊಡ್ಡ ದೊಡ್ಡ ಫ್ಯಾನ್ಗಳಾಗಿರುತ್ತೆ.
ಬೆಳಿಗ್ಗೆ ಮಾರ್ನಿಂಗು ನಾಷ್ಟ ತಿನ್ಕೊಂಡು ಬಂದಿರಲಿಲ್ಲ, ಮಾಡ್ಕೊಂಡು ಬಂದಿದ್ವಿ. ನೋಡಿ, ವೆಜ್ ಪಲಾವ್ ಮಾಡಿ ಕರ್ಡ್ ಹಾಕೊಂಡು ತಿಂತಾ ಇದೀವಿ. ಮಕ್ಕಳಿಗೆ ಇದು ಮೊಸರನ್ನ. ಮುಂದೆ ನಾವು ನೋಡಿದ್ವಿ ಬೇರೆ ಕಡೆ ಎಲ್ಲ ಚೆನ್ನಾಗಿರೋ ಜಾಗದಲ್ಲಿ ಕುತ್ಕೊಳ್ಳೋಣ ಅಂತ, ಎಲ್ಲೂ ಪ್ಲೇಸೇ ಇಲ್ಲ. ಇನ್ನು ಹತ್ರ ಹೋದಷ್ಟು ಇನ್ನೇನು ದುರ್ಗ ಬಂದೇ ಬಿಡುತ್ತೆ ಕೋಟೆ. ಹಸ್ಕೊಂಡು ಹತ್ತಕ್ಕಾಗಲ್ವಲ್ಲ ಬೆಟ್ಟ, ಅದಕ್ಕೋಸ್ಕರ ಇಲ್ಲೇ ಹೈವೇನಲ್ಲಿ ಒಂದು ಕಡೆ ಪಾರ್ಕ್ ಮಾಡಿ ನಿಲ್ಸ್ಕೊಂಡು ತಿಂತಾ ಇದ್ದೀವಿ. ಏನೋ ಒಂಥರ ಚೆನ್ನಾಗಿದೆ ಓಪನ್ ಪ್ಲೇಸಲ್ಲಿ ಕುತ್ಕೊಂಡು ತಿಂತಾ ಇರೋದಕ್ಕೆ. ನೋಡಿ ನಮ್ಮ ಪರಿ ಹೆಂಗ್ ಮಾಡ್ತಿದ್ದಾಳೆ. ಪರಿ ಇಲ್ಲ ನೋಡ, ತಿನ್ನು. ಬೇಬಿ ಬೇಬಿ ಅಂತ ಪ್ಲೇಟ್ ಇಟ್ಕೊಂಡು ಕಿವಿಲಿ ಮಾತಾಡ್ತಿದ್ದಾಳೆ ನೋಡಿ. ನೋಡಿ, ಬಸ್ಸಲ್ಲೇ ಓಡಾಡ್ತಿದೆ ಇಲ್ಲಿ, ಹೈವೇನಲ್ಲಿ ಕೂತಿರೋ. ಮಾಡ್ಕೊಂಡು ನೆಕ್ಸ್ಟ್ ಚಿತ್ರದುರ್ಗ ಕೋಟೆನೇ ಏನೋ ಲ್ಯಾಂಡ್ ಆಗೋದು ನಾವು. ಖುಷಿ ಎಷ್ಟು ಬೇಕು ಅಷ್ಟು ಹಾಕೊಂಡು ತಿನ್ನು, ಹೊಟ್ಟೆ ತುಂಬ, ಆಮೇಲೆ ಮತ್ತೆ ಸುಸ್ತಾಗುತ್ತೆ.
ಅದು ಕವರ್ ಕವರ್.
ಹೊಟ್ಟೆದ್ ಬಿಡೋದು. ನೋಡಿ ನನ್ನ ಮಗಳು ತಿನ್ಬೇಕು ಪೂರ್ವಿ, ಬೇಗ ಬೇಗ.
ಹೈವೇ ಪಕ್ಕದಲ್ಲೇ ಕಾರ್ ಪಾರ್ಕ್ ಮಾಡಿ ಆ ಕಾರಿಂದ ಮುಂದಕ್ಕೆ ನಾವು ಚಾಪೆ ಹಾಕ್ಕೊಂಡು ಊಟಕ್ಕೆ ಕೂತ್ಕೊಂಡಿದ್ವಿ. ತುಂಬ ದೊಡ್ಡ ದೊಡ್ಡ ಬಸ್ಸು, ಲಾರಿ, ಹೆವಿ ಗಾಡಿಗಳೆಲ್ಲ ಓಡಾಡ್ತಿತ್ತು. ತುಂಬ ನಿಯರ್ ಇತ್ತು ನಾವು ಕುತ್ಕೊಂಡಿರೋ ಪ್ಲೇಸ್ಗೂ ಮತ್ತು ಮೇಯ್ನ್ ರೋಡ್ಗೂ.
ಟಿಫನ್ ಮಾಡಾಯಿತು. ಇವಾಗ ಪಲಾವ್ ಚೆನ್ನಾಗಿತ್ತು. ಪಲಾವ್ಗೆ ನಾವು ಇದು ತಗೊಂಡು ಬಂದಿದ್ವಿ ಮೊಸರು ಪ್ಯಾಕೆಟು. ಮಕ್ಳಿಗೂ ಕೂಡ ನಾವು ಮೊಸರನ್ನ ತಿನ್ಸಿದ್ವಿ. ಅವರು ಪಲಾವ್ ಖಾರ ಅಲ್ವಾ ತಿನ್ನಲ್ಲ ಅಂದ್ಬಿಟ್ಟು. ಇವಾಗ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಹೊರಡಬೇಕು. ನೋಡಿ, ಇಲ್ಲೇ ಕೂತ್ಕೊಂಡು ಎಲ್ಲ ತಿಂದ್ವಿ. ರೋಡಲ್ಲೇ <laughs> ಚಾಪೆ ಎಲ್ಲ ತಗೊಂಡು ಬಂದಿದ್ವಿ. ನಿತ್ತುಗೆ ಗೊತ್ತೇ ಇರಲಿಲ್ಲ ನಾವು ಈ ಥರ ಕುತ್ಕೊಂಡು ತಿಂತೀವಿ ಅಂತ. ರೋಡಲ್ಲಿ ಕುತ್ಕೊಂಡು ತಿಂತೀರಾ ಅಂತ ರೇಗಿಸ್ತಾ ಇದ್ದಾರೆ ನೋಡಿ. ಬನ್ನಿ ಹೋಗೋಣ, ದುರ್ಗದ ಕೋಟೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನಾವು ಚಿತ್ರದುರ್ಗ ಕೋಟೆಗೆ ಬಂದಿದ್ದೀವಿ. ಈಗ ಪಾರ್ಕಿಂಗ್ಗೆ ನಾವು ಪ್ಲೇಸ್ ಹುಡುಕ್ತಾ ಇದ್ದೀವಿ. ಪಾರ್ಕ್ ಮಾಡಿ ನಂತರ ಟಿಕೆಟ್ ತಗೊಂಡು ಮೇಲುಗಡೆ ಹೋಗ್ತಾ ಇದ್ದೀವಿ.
ಇಳ್ಕೊಳ್ಳಿ ಎಲ್ಲ ಇಲ್ಲ.
ನೋಡಿ, ಇಲ್ಲೇ ಟಿಕೆಟ್ ಕೊಡೋದು. ಟಿಕೆಟ್ ಕೌಂಟರ್ ನೋಡಿ ಎಷ್ಟು ರಶ್ ಇದೆ ಬೆಳಗ್ಗೆ ಬೆಳಗ್ಗೆನೆ. ಈಗ ನಂದು ಟೈಮ್ 9 o'clock ಆಗಿದೆ. ನಾವು ಇವಾಗ ಬಂದು ರೀಚ್ ಆಗಿದ್ದೀವಿ. ಸರಿ ನಿತು, ನಾವು ಹೋಗೋದ ಕೆಳಗಡೆ ಪಾರ್ಕ್ ಮಾಡಿ ಬರ್ತೀಯಾ? ನಾವೀಗ ಚಿತ್ರದುರ್ಗ ಕೋಟೆಗೆ ಬಂದಿದ್ದೀವಿ ನೋಡಿ. ಇವಾಗ ಟಿಕೆಟ್ ತಗೋಬೇಕು. ನಿತೇಶ್ ಅವರು ಕಾರ್ ಪಾರ್ಕ್ ಮಾಡ್ಬಿಟ್ಟು ತಗೊಂಡ್ ಬರ್ತಾರೆ ಟಿಕೆಟು. ಪೂರ್ವಿ, ಎಲ್ಲಿದ್ಯಾ ಈಗ?
ಅಕ್ಕ ಅವಳ ಕರ್ಕೊಳ್ಳಿ. ನೋಡಿ, ಕೋಟೆ ನಮ್ಮ ಹಿಂಭಾಗ ಕಾಣಿಸ್ತಾ ಇದೆಯಲ್ಲ, ಇದೇ ನಮ್ಮ ಚಿತ್ರದುರ್ಗದ ಕೋಟೆ. ಲಾಸ್ಟ್ 3 ಇಯರ್ಸ್, ಈ ಕಡೆ ಬಂದು ನಾಯಿ ಇದೆ. ಲಾಸ್ಟ್ 3 ಇಯರ್ಸ್ ಬ್ಯಾಕ್ ಬಂದಿದ್ದು, ಮತ್ತೆ ಇವಾಗಲೇ ಬರ್ತಾ ಇರೋದು. ಊರಿಗೆ ಸೈಡಿಗೆ ಬಾಮ್ಮ, ನಾಯಿಗಿದೆ. ನಾಯಿಗಳು ಜಾಸ್ತಿ ಇದೆ ಇಲ್ಲಿ. ನಾಯಿ ನೋಡಿದ್ರೆ ಭಯ ಆಗುತ್ತೆ. ಫ್ರೆಂಡ್ಸ್, ಇವಾಗ ಮೇಲೆ ಬೆಟ್ಟ ಎಂಟ್ರೆನ್ಸ್ಗೆ ಎಂಟ್ರಿ ಆಗಿದ್ದೀವಿ. ಈಗ ಕೋಟೆ ಬೆಟ್ಟ ಹತ್ತಕ್ಕೆ ಹೋಗ್ತಾ ಇದ್ದೀವಿ ನೋಡಿ.
ನಮ್ಮ ಹಸ್ಬೆಂಡ್ ಮಿಲ್ಟ್ರಿಲಿರೋದ್ರಿಂದ ಅವ್ರದ್ದು ID card ತೋರಿಸಿದ್ದಕ್ಕೆ ನಮ್ಮೆಲ್ರಿಗೂ ಕೂಡ ಎಂಟ್ರೆನ್ಸ್ ಫೀಸ್ ಫ್ರೀ ಇತ್ತು. ಸೊ ಒಳಗೆ ಹೋಗ್ತಾ ಇದೀವಿ ಈಗ.
ನೋಡಿ, ಇಲ್ಲಿ ರೂಪಕ್ಕ ಮತ್ತು ಮಕ್ಕಳೆಲ್ಲ ಬೆಟ್ಟ ಹತ್ತುತ್ತಾ ಇದ್ದಾರೆ. ನೋಡೋಣ ಎಲ್ಲಿ ಗಂಟ ಹತ್ತಾರೆ ಇವರು ಅಂತ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಈ ಬೆಟ್ಟ ಕೋಟೆ. ಇಲ್ಲೆಲ್ಲ ಪಾರ್ಕ್ ಥರನೂ ಮಾಡಿದ್ದಾರೆ, ಕೂತ್ಕೊಂಡು ರೆಸ್ಟ್ ಮಾಡ್ಬೋದು.
ಈ ಬಂಡೆ ಕೆಳಗಡೆ ಸೈನಿಕರು ಮತ್ತು ಕಾವಲುಗಾರರು ವಾಸ ಮಾಡ್ತಾ ಇದ್ದಂಥ ಸ್ಥಳ. ಅಲ್ಲಿ ಯಾವುದೇ ರೀತಿ ಮನೆಗಳಿರಲಿಲ್ಲ, ಬಂಡೆ ಕೆಳಗಡೆ ಜನಗಳು ವಾಸ ಮಾಡ್ತಾಯಿದ್ರು. ಹೀಗೆ ಮುಂದೆ ಹೋದರೆ ಅಲ್ಲೊಂದು ಎಣ್ಣೆ ಕೊಳ ಸಿಗುತ್ತೆ. ಈ ಕೊಳದ ತುಂಬ ಎಣ್ಣೆ ಸುರಿದು ಇದಕ್ಕೆ ಬೆಂಕಿ ಹಾಕಿ ಕೋಟೆಗೆ ಬೆಳಕು ನೀಡ್ತಾಯಿದ್ರಂತೆ ನೈಟ್ ಹೊತ್ತು. ಅಂದರೆ ಈ ರೀತಿ ಈ ಎಣ್ಣೆ ಬಂದು ರೈತರುಗಳು ತಂದು ಕೊಡ್ತಾಯಿದ್ರು, ತಾವು ತೆರಿಗೆ ರೂಪದಲ್ಲಿ ಎಣ್ಣೆ ತಂದು ಕೊಡ್ತಿದ್ರಂತೆ. ಆ ತಂದಂಥ ಎಣ್ಣೆನ ಇದರೊಳಗೆ ಫಿಲ್ ಮಾಡಿ ಕೋಟೆಗೆ ಬೆಳಕನ್ನ ನೀಡ್ತಾಯಿದ್ರು ಆಗಿನ ಕಾಲದಲ್ಲಿ. ಫ್ರೆಂಡ್ಸ್, ಇದು ಕೂಡ ಎಣ್ಣೆ ಕೊಳ. ಇದಕ್ಕೆ ಕ್ಯಾಪ್ ಇದೆ. ಮತ್ತು ಇದ್ರ ಬಂಡೆ ಕೆಳಗಡೆ ಸೈನಿಕರು ವಾಸ ಮಾಡ್ತಾಯಿದ್ರು, ಕಾವಲುಗಾರರು. ಇದು ತುಂಬ ಎಣ್ಣೆ ಸುರಿದು ಬೆಂಕಿನ ಹಾಕ್ತಾಯಿದ್ರು.
ಫ್ರೆಂಡ್ಸ್, ಅಲ್ಲಿ ನೋಡಿ ನವಿಲು ಹೋಗ್ತಾ ಇದೆ ಕೋಟೆ ಮೇಲೆ. ನವಿಲು ಹೋಗ್ಬಿಡ್ತು. ನಾಲ್ಕನೇ ರೌಂಡ್ಗೆ ಫುಲ್ ಸುಸ್ತಾಯಿತು, ಅದಕ್ಕೆ ಇಲ್ಲಿ ಕುತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದೀವಿ. ಇನ್ನೂ ಮೇಲೆ ಹೋಗಬೇಕು ನಾವು, ಇನ್ನೂ ಒನಕೆ ಬಂದು ಕಿಂಡಿವರೆಗೂ ಹೋಗಿಲ್ಲ. ಅಪ್ಪ ಫುಲ್ ಟಯರ್ಡ್ ಆಗ್ತಿದೆ ಆಗಲೇ, ಸೆಕೆ ಬೇರೆ ಕಿತ್ಕೊಂಡು ಬರ್ತೀವಿ.
ಇದ್ದ ಈ ಗೂಡೆ ಹತ್ತವನು.
ಇರ್ಬೇಕು, ಇನ್ನು ಮೇಲೆ ಇದ್ದಾರೆ, ಮೇಲೆ ಇರ್ತಾರೆ ಅವರು.
ಇಲ್ಲೇ ಹತ್ತದ್ ನೋಡ, ವೈಟ್ ವೈಟ್ ಕಲರ್ ಪೌಡರ್ ಆಗೈತೆ ನೋಡು.
ಮಾಮ ನಮಗಿಲ್ಲಿ ತೋರಿಸಿದ್ರು, ನಾವ್ ಅಲ್ಲಿ ಕುತ್ಕೊಂಡಿದ್ವಿ. ಅಲ್ಲಿದ್ರಲ್ಲ.
ಲಾಸ್ಟ್ ನಾವು ನೋಡಿದ್ವಿ.
ನಾನು ಹಾಗೆ ನಿಧಾನಕ್ಕೆ ಮೆಟ್ಲು ಹತ್ಕೊಂಡು ಬರ್ತಾಯಿದ್ದೆ. ನಮ್ಮ ಹಸ್ಬೆಂಡ್ ವೀಡಿಯೋ ಮಾಡ್ತಾಯಿದ್ರು. ಮತ್ತು ನನ್ನ ಕೈಯಲ್ಲಿ ಒಂದು ಕೋಟ್ ಕಾಣಿಸ್ತಾ ಇದೆಯಲ್ಲ, ಇದು ಪೂರ್ವಿ ಡ್ರೆಸ್ದು, ಅಂದರೆ ಫ್ರಾಕ್ದು ಕೋಟ್ ಇದು. ಚಿತ್ರದುರ್ಗ ಕೋಟೆ ಬಂದಿದ ತಕ್ಷಣ ಸೆಕೆ ಆಗುತ್ತೆ, ನನಗೆ ಹತ್ತಕ್ಕಾಗಲ್ಲ ಅಂದ್ಬಿಟ್ಟು ಕೋಟ್ನ ರಿಮೂವ್ ಮಾಡಿ ನನ್ನ ಕೈಲಿ ಕೊಟ್ಟಳು. ಸೊ ನಾನು ಅದನ್ನು ಹಿಡ್ಕೊಂಡು ಸೆಲ್ಫಿ ತಕ್ಕೋ ಜೋಶನಲ್ಲಿ ಏನು ಮಾಡಿದೆ, ಮಿಸ್ ಮಾಡಿಬಿಟ್ಟೆ, ಅಂದರೆ ಕಳ್ದಾಕೊಂಡ್ಬಿಟ್ಟೆ ಕೋಟೆ ಒಳಗಡೆನೆ. ನೋಡಿ, ಇದು ಕೆತ್ತನೆಗಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಮೂರ್ತಿಗಳ ಕೆತ್ತನೆಗಳು. ನನಗೆ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ಮತ್ತು ನನಗೆ ಇಲ್ಲಿ ಒಂಥರ ಕೂಲಾಗಿತ್ತು ಈ ಪ್ಲೇಸಿಗೆ ಬಂದಿದ ತಕ್ಷಣ. ನಾನು ಆರಾಮಾಗೇ ಮೆಟ್ಲು ಹತ್ಕೊಂಡು ಹೋಗೋಣ, ತುಂಬ ಫಾಸ್ಟಾಗಿ ಹೋಗೋದು ಬೇಡ, ಯಾಕಂದರೆ ತುಂಬ ಸುಸ್ತಾಗ್ಬಿಡುತ್ತೆ, ಲೇಟ್ ಆದರೂ ಪರವಾಗಿಲ್ಲ, ಸ್ವಲ್ಪ ರೆಸ್ಟ್ ಮಾಡಿ ಮಾಡಿ ಹೋಗೋಣ ಅಂತಲೇ ಅಂದ್ಕೊಂಡು ಬರ್ತಾಯಿದ್ದೆ. ಅಷ್ಟೊತ್ತಿಗೆ ರೂಪಕ್ಕವ್ರು ಸ್ವಲ್ಪ ರೀಚ್ ಆಗಿದ್ದರು. ಅವರು ಕೂಡ ಸ್ವಲ್ಪ ಕುತ್ಕೊಂಡು ರೆಸ್ಟ್ ಮಾಡ್ತಾಯಿದ್ರು, ಯಾಕಂದರೆ ಮಕ್ಕಳೆಲ್ಲ ಇದರೆಲ್ಲ ತುಂಬ ಟಯರ್ಡ್ ಆಗಿತ್ತು. ಅಲ್ಲಿ ಒಂದು ಮರ ಇತ್ತಲ್ಲ, ಮರದ ಕೆಳಗಡೆ ಕುತ್ಕೊಂಡು ಎಲ್ಲರೂ ರೆಸ್ಟ್ ಮಾಡ್ತಿದ್ದಾರೆ. ನಾನು ರೂಪಕ್ಕನಿಗೆ ಹಾಗೆ ಹೇಳಿದೆ, ಅಕ್ಕ ಲೇಟ್ ಆದರೂ ಪರವಾಗಿಲ್ಲ, ಫುಲ್ಲು ಫಾಸ್ಟಾಗಿ ಹೋಗೋದು ಬೇಡ, ಆರಾಮಾಗಿ ಹೋಗೋಣ, ಕೋಟೆ ನೋಡೋಣ ಅಂತ ಹೇಳಿದೆ. ಮತ್ತು ನೋಡಿ, ನಾನು ಹಿಂದೆ ಒಂದು ದೇವಸ್ಥಾನ ಕಾಣಿಸ್ತಾ ಇದೆ. ಇದು ಬಂದು ಫಸ್ಟ್ ಕಾಣಿಸೋ ದೇವಸ್ಥಾನ ಇದೇನೆ, ಇದು ಗಣಪತಿ ದೇವಸ್ಥಾನ. ನಾವು ಹೊರಗಡೆಯಿಂದನೇ ಕೈ ಮುಗಿದ್ವಿ.
ಹಾಗೆ ಮೇಲೆ ಹೋಗ್ತಾ ಅಲ್ಲೊಂದು ದೇವಸ್ಥಾನ ಕಾಣಿಸ್ತು. ಮತ್ತು ದೇವಸ್ಥಾನದಿಂದ ಮುಂದೆ ಎರಡು ಕಂಬ ಕಾಣಿಸ್ತಿದೆ. ಈ ಕಂಬದಲ್ಲಿ ಮುಂಚೆ ಇದು ಉಯ್ಯಾಲೆ ಕಟ್ಕೊಂಡು ಹಾಡ್ತಾ ಇದ್ರಂತೆ, ಸರಿಯಾಗಿ ಗೊತ್ತಿಲ್ಲ. ಸೊ ಈ ಥರ ಇತ್ತು.
ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ ಇಬ್ಬರು, ಅಮ್ಮ ಮಗಳಿಬ್ರು. ಫ್ರೆಂಡ್ಸ್, ನಾನು ಹಿಂದೆ ಇದೆಯಲ್ಲ ಈ ಪ್ಲೇಸಲ್ಲಿ ಫೋಟೋ ಶೂಟಿಂಗ್ ಚೆನ್ನಾಗಿತ್ತು. ಒಂದು ಸ್ವಲ್ಪ ಫೋಟೋ ತಗೊಂಡ್ವಿ. ಮತ್ತು ರೂಪಕ್ಕನ್ನು ಫೋಟೋ ತೆಗಿತಿದ್ದಾರೆ ನೋಡಿ, ಖುಷಿಗೆ ಮತ್ತು ಪರಿಗೆ ಎಲ್ಲ. ಸೊ ಇನ್ನೂ ನಾವು ಮೇಲೆ ಹೋಗಬೇಕು ನೋಡಿ, ಇನ್ನೂ ಅಲ್ಲಿ ಹೋಗ್ಬೇಕು ನಾವೀಗ. ಹೀಗೆ ಹೋದರೆ ಒನಕೆ ಓಬವ್ವನ ಕಿಂಡಿ ಕಾಣಿಸುತ್ತೆ. ಅಲ್ಲಿ ನೋಡಿಕೊಂಡು ಆದರೆ ಇನ್ನೂ ಮುಂದೆ ಹೋಗ್ತೀವಿ, ಇಲ್ಲಾಂದರೆ ವಾಪಸ್ ರಿಟರ್ನ್ ಕೆಳಗೆ ಬರ್ತೀವಿ. ನಡೀರಿ ಹೋಗೋಣ.
ಇಲ್ಲಿ ಏನು ಸರ್ಕಲ್ ಥರ ಕಾಣಿಸ್ತಿದೆ, ಆಗಿನ ಕಾಲದ ಸೈನಿಕರು ಅಲ್ಲಿ ನಿಂತ್ಕೊಂಡು ಕೋಟೆನ ಕಾವಲು ಕಾಯ್ತಾರಂತೆ. 30 ಕಿಲೋಮೀಟ್ರ್ವರೆಗೂ ಕಾಣಿಸ್ತಿತ್ತಂತೆ ಯಾರು ಹೋಗ್ತಾರೆ ಯಾರು ಬರ್ತಾರೆ ಅನ್ನೋದು. ಮತ್ತು ಇದ್ರ ಮೇಲೆ ಕುದುರೆಗಳು ಕೂಡ ಓಡಾಡ್ತಿದ್ವಂತೆ. ಇಲ್ಲಿ ಎಷ್ಟೊಂದು ಶೂಟಿಂಗ್ ಕೂಡ ಮಾಡಿದ್ದಾರೆ, ಕನ್ನಡ ಶೂಟಿಂಗ್, ರಾಮಾಚಾರಿ ಎಲ್ಲ. ಸೊ ಇಡೀ ಚಿತ್ರದುರ್ಗನೇ ಕಾಣಿಸುತ್ತೆ ಮೇಲೆ ನಿಂತ್ಕೊಂಡ್ರೆ. ಇದು ಕಚೇರಿ ಅಂತ. ಇದನ್ನು ಮಣ್ಣಿನಲ್ಲೇ ಕಟ್ಟಿದ್ದಾರೆ. ಅಂದರೆ ಕೆಳಗಡೆ ಸ್ಟಾರ್ಟಿಂಗು ಕಲ್ಲುಗಳು ಬಂಡೆ ಕಲ್ಲು ಹಾಕಿ ಅದ್ರ ಮೇಲೆ ಮಣ್ಣಲ್ಲೇ ಪ್ಲಾಸ್ಟಿಂಗ್ ಮಾಡಿಕೊಂಡು ಮಣ್ಣಿಂದನೇ ಕಟ್ಟಿದ್ದಾರೆ. ಮೋಲ್ಡೆಲ್ಲ ಉದುರೋಗಿದೆ. ಇಲ್ಲಿ ನಾಣ್ಯಗಳನ್ನ ಮುದ್ರಣ ಮಾಡ್ತಾಯಿದ್ರಂತೆ ಆಗಿನ ಕಾಲದಲ್ಲಿ. ಸೊ ಅದಕ್ಕೆ ಇದನ್ನು ಕಚೇರಿ ಅಂತ ಕರೀತಾರೆ. ಇಲ್ಲಿ ಮುದ್ರಣ ಮಾಡಿದಂತಹ ನಾಣ್ಯಗಳನ್ನ ಸೆಕ್ಯೂರಿಟಿ ಮಾಡಬೇಕಲ್ಲ, ಸೊ ಅದಕ್ಕೋಸ್ಕರ ಅದನ್ನು ಏನು ಮಾಡ್ತಾಯಿದ್ರು, ಯಾವ ರೀತಿ ಬಚ್ಚಿಡ್ತಿದ್ರು ಅಂದರೆ, ಇಲ್ಲೊಂದು ಮನೆ ಥರ ಕಾಣಿಸ್ತಿದೆಯಲ್ಲ, ಇದ್ರೊಳಗಡೆ ಒಂದು 10 ಅಡಿ ಬಾವಿ ಇದೆ. ಈ ಬಾವಿ ಒಳಗಡೆ ಆ ನಾಣ್ಯಗಳನ್ನ ಏನು ಮುದ್ರಣ ಮಾಡಿರ್ತಾರಂಥ ನಾಣ್ಯಗಳನ್ನೆಲ್ಲ ತಂದು ಇದ್ರೊಳಗೆ ಹಾಕಿ ಮುಚ್ಚಿ ಅದ್ರ ಮೇಲೆ ಒಂದು ಶಿವನ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾಯಿದ್ರಂತೆ. ಸೊ ಅದು ಬಂದವ್ರಿಗೆ ಅದು ದೇವಸ್ಥಾನ ಆಗಿರುತ್ತೆ ಹೊಸ್ದಾಗಿ ನೋಡೋರಿಗೆ. ಬಟ್ ಅಲ್ಲಿ ನಾಣ್ಯಗಳನ್ನ ಇಟ್ಟಿರ್ತಾರೆ, ಬಚ್ಚಿಟ್ಟಿರ್ತಾರೆ, ಯಾವುದೇ ರೀತಿ ದಾಳಿ ಆಗಬಾರ್ದು ಅಂತ. ಸೊ ಇದು ಆಗಿನ ಕಾಲದಲ್ಲಿ ಉಪಯೋಗಿಸಿದಂತಹ ಟ್ರಿಕ್ಸ್.
ಕೋಟೆ ಒಳಗಡೆ ಚೆನ್ನಾಗಿ ಗಾಳಿ ಬೀಸ್ತಾ ಇದೆ ಹೇಳ್ಬೇಕಂದ್ರೆ.
ಅಕ್ಕ ತಂಗಿ ಹೊಂಡ. ಎರಡು ಹೊಂಡ ಐತೆ.
ಎಲ್ಲಿ?
ಅಕ್ಕ ತಂಗಿ ಹೊಂಡ.
ಹಾ, ಅದು ನೋಡಿದ್ದೀನಿ, ಇಲ್ಲೇ ನೋಡಿರೋದು, ಲಾಸ್ಟ್ ಟೈಮ್ ಬಂದಾಗ ನೋಡಿದ್ವಲ್ಲ.
ಎಲ್ಲಿ ನೋಡಿದೆ? ಹ್ಞೂ.
ಅಮ್ಮ, ಇಲ್ಲಿ ನೀರೈತೆ.
ಹುಷಾರಾಗಿ ಬರ್ಬೇಕು ಪೂರ್ವಿ.
ಮಳೆ ಬಂದೈತಲ್ಲ.
ಫ್ರೆಂಡ್ಸ್, ಇದು ಬಂದು ಅಕ್ಕ ತಂಗಿ ಹೊಂಡ. ಇದಕ್ಕೆ ಯಾಕೆ ಈ ರೀತಿ ಹೆಸರು ಬಂತು ಅಂದರೆ, ಹಿಂದಿನ ಕಾಲದಲ್ಲಿ ಹೈದರಾಲಿ ಮದಕರಿಯನ್ನು ಯುದ್ಧದಲ್ಲಿ ಸೋಲಿಸಿರ್ತಾರೆ. ಅಂಥ ಟೈಮಲ್ಲಿ ಮದಕರಿಯನ್ನು ಹೈದರಾಲಿ ಅವರ ರಾಜ್ಯಕ್ಕೆ ಕರ್ಕೊಂಡೋಗಿ ದಾಸ ಅಥವಾ ಸೇವಕನಾಗಿ ಇಟ್ಕೊಂಡಿರ್ತಾರೆ. ಈ ಮದಕರಿ ಬಂದು ಇಬ್ಬರು ಅಕ್ಕ ತಂಗಿರನ್ನ ಮದುವೆ ಆಗಿರ್ತಾರೆ. ಯಾವಾಗ ಮದಕರಿಯನ್ನು ಹಿಡ್ಕೊಂಡು ಹೋಗ್ಬಿಡ್ತಾರೆ ಹೈದರಾಲಿ, ಆವಾಗ ಅಕ್ಕ ತಂಗಿ ಹೆದರ್ಕೊಂಡು ಈಗ ನಾವು ಬದುಕಿದ್ರೆ ನಮ್ಮನ್ನು ಸೆರೆ ಮಾಡಿ ದಾಸಿಯನ್ನಾಗಿ ಇಟ್ಕೊತಾರೆ ಅಂದ್ಬಿಟ್ಟು ಅದಕ್ಕೆ ಮುಂಚೆ ನಾವೇ ಸತ್ತೋಗ್ಬಿಡೋಣ ಅಂತ ಡಿಸೈಡ್ ಮಾಡಿ ಈ ಕಡೆ ರೈಟಲ್ಲಿ ಅಕ್ಕ ಒಂದು ಹೊಂಡಕ್ಕೆ ಬಿದ್ದರೆ, ಆ ಕಡೆ ಲೆಫ್ಟಲ್ಲಿ ಕಾಣಿಸ್ತಿದ್ದೆ ನೋಡಿ, ಅಲ್ಲಿ ಜನ ನಿಂತಿದ್ದಾರಲ್ಲ, ಅಲ್ಲಿ ಬಂದು ತಂಗಿ ಬೀಳ್ತಾರೆ. ಆಗಿನ ಕಾಲದಲ್ಲಿ ಇದೇ ನೀರಲ್ಲಿ ಕುಡಿತಾ ಇದ್ರಂತೆ ಜನಗಳು, ಮತ್ತು ಕೃಷಿಗೂ ಕೂಡ ಇದನ್ನೇ ಯೂಸ್ ಮಾಡ್ತಾರೆ. ಅದಕ್ಕೋಸ್ಕರ ಇದನ್ನ ಅಕ್ಕ ತಂಗಿ ಹೊಂಡ ಅಂತ ಕರೀತಾ ಇದ್ದಾರೆ.
ಏನದು ಹಂಗೈತೆ ಕೊಡ್ರಿಲಿ ಫ್ಯಾನ್.
ಫ್ಯಾನು.
ಇದು ಹಂಗೆ ಅಲ್ಲ.
ಏ ಕರೆಕ್ಟ್, ಕೆಳಗಡೆ ಎಷ್ಟು ಚೆನ್ನಾಗಿದೆ ನೋಡು.
ಇಲ್ಲಿ ನೋಡು.
ಹಿಂಗೆ ಹಿಂಗೆ. ಇವಾಗ ನಾವು ಒನಕೆ ಓಬವ್ವನ ಕಿಂಡಿಗೆ ಬರ್ತಾ ಇದ್ದೀವಿ. ಸೊ ಅಲ್ಲಿ ನೋಡಿ ಜನಗಳೆಲ್ಲ ಎಷ್ಟು ಜನ ನಿಂತಿದ್ದಾರೆ. ಮತ್ತು ಇಲ್ಲಿ ಓಬವ್ವನ ಕಿಂಡಿ ಇದೆ ನೋಡಿ. ಈ ಕಡೆ ರೈಟಿಗೆ ಮುಂಚೆ ಬಂಡೆ ಇತ್ತಂತೆ, ಈಗ ಬಂಡೆ ಇಲ್ಲ. ಸೊ ಇವಾಗ ಏನು ಮಾಡ್ತಾರೆ, ಜನಗಳು ನೋಡೋಕೆ ಬರ್ತಲ್ಲ ಟೂರಿಸ್ಟ್ಗಳು, ಆ ರೈಟ್ ಸೈಡ್ ನಿಮಗೆ ಇದು ಕಿಂಡಿ ಕಾಣಿಸ್ತಿದೆ ನೋಡಿ ದೊಡ್ಡದಾಗಿ, ಅದ್ರೊಳಗಡೆ ನುಗ್ಗಿ ಆ ಕಡೆಯಿಂದ ಬರ್ತಾರೆ ಜನಗಳು. ಚಿಕ್ಕದಾಗಿದೆಯಲ್ಲ ಒನಕೆ ಓಬವ್ವ ಶತ್ರುಗಳನ್ನ ಸಂಹಾರ ಮಾಡಿದಂತಹ ಜಾಗಕ್ಕೆ ನುಗ್ಗಿ ಬರ್ತಾರೆ. ಸೊ ನಿಮಗೆ ತೋರಿಸ್ತೀನಿ ನೋಡಿ ಯಾವ ರೀತಿ ಹೋಗ್ತಾ ಇದ್ದಾರೆ ಜನಗಳು ಅಂತ. ನೋಡಿ ನೋಡಿ, ಒಬ್ರ ಮೇಲೆ ಒಬ್ಬರು ನುಗ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಪೂರ್ವಿ ಕೂಡ ನಾವು ಹೋಗೋಣ ಅಂತಿದ್ಲು. ನನ್ನ ಕೈಲಾಗಲ್ಲಮ್ಮ, ನೀನು ಬೇಕಾ ನಿಮ್ಮ ಅಪ್ಪನ ಕರ್ಕೊಂಡು ಹೋಗು ಅಂತ ಹೇಳ್ತೆ. ಯಾಕಂದರೆ ಬಂಡೆಗಳಲ್ವ, ಸ್ವಲ್ಪ ಸ್ವಲ್ಪ ಜಾರಿದ್ರು ಕೂಡ ಯಾಮಾರಿದ್ರು ಏನಾದ್ರು ಕೈ ಕಾಲು ಏಟಾದರೆ ಕಷ್ಟ ಅಂತ. ನೋಡಿ, ಇದೇ ಒನಕೆ ಓಬವ್ವನ ಕಿಂಡಿ. ನಾವೇನು ಒನಕೆ ಓಬವ್ವನ ಕಿಂಡಿ ಅಂತ ಹೇಳ್ತೀವಿ, ಇದು ಕೋಟೆಯ ಅರ್ಧ ಮಧ್ಯ ಭಾಗ ಆಗಿರುತ್ತೆ. ಅಂದರೆ ಇಲ್ಲಿಂದ ಶತ್ರುಗಳೇನಾದ್ರು ಬಂದು ಅಟ್ಯಾಕ್ ಮಾಡಿದ್ರೆ ಅರ್ಧ ಕೋಟೆನ ಅವರು ಮುತ್ತಿಗೆ ಹಾಕ್ದಂಗೆ ಲೆಕ್ಕ. ಇಲ್ಲಿ ರಹಸ್ಯ ಮಾರ್ಗ ಇದೆ ಅಂತ ಹೇಳ್ಕೊಟ್ಟಿದ್ದೆ. ಮದಕರಿ ನಾಯಕನ ಕೋಟೆಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ಸೈನಿಕ, ಅವನು ಹೈದರಾಲಿಗೆ ಇಲ್ಲೊಂದು ರಹಸ್ಯ ಮಾರ್ಗವಿದೆ ಅಂತ ಹೇಳ್ಕೊಡ್ತಾನೆ. ಆಗ ಹೈದರಾಲಿಯ ಸೈನಿಕರು ಇಲ್ಲಿಂದ ನುಗ್ಗಿ ಕೋಟೆಗೆ ಮುತ್ತಿಗೆ ಹಾಕ್ತಾರೆ. ಯಾವಾಗ ಈ ಥರ ಮುತ್ತಿಗೆ ಹಾಕಕ್ಕೆ ಶುರು ಮಾಡ್ತಾರೆ, ಆವಾಗ ಒನಕೆ ಓಬವ್ವ ಅವರ ಪತಿಗೆ, ಅವಳು ಕೂಡ ಒಬ್ಬ ಸಾಮಾನ್ಯ ಸೈನಿಕನ ಹೆಂಡತಿ ಒನಕೆ ಓಬವ್ವ. ಸೊ ಅವರು ಅಲ್ಲಿ ನೀರು ತೊಗೊಂಬರೋಕ್ಕೆ ಅಂತ ಹೋಗ್ತಾರೆ. ಹಸ್ಬೆಂಡ್ಗೆ ಊಟಕ್ಕೆ ಕೂತ್ಕೊಂಡಿರ್ತಾರೆ, ನೀರು ಇರೋದಿಲ್ಲ. ಸೊ ಅಂಥ ಟೈಮಲ್ಲಿ ಅವರು ಸೈನಿಕರು ನುಗ್ಗಿ ಬರ್ತಾರಲ್ಲ, ಅದನ್ನು ನೋಡಿ ಒಂದು 30 ಜನನ ಅವರು ಒನಕೆಯಿಂದ ಹೊಡೆದು ಸಾಯಿಸಿರ್ತಾರೆ. ಆಗ ಅವ್ರ ಹಸ್ಬೆಂಡು ನೋಡಿ ಮೇಲ್ಗಡೆ ಹೋಗಿ ಕಹಳೆನ ಊದ್ತಾರೆ. ಆವಾಗ ಯುದ್ಧ ಶುರು ಆಗುತ್ತೆ ಫ್ರೆಂಡ್ಸ್ ಕೋಟೆನಲ್ಲಿ. ಫ್ರೆಂಡ್ಸ್, ಇದು ಓಬವ್ವನ ಕಿಂಡಿ ನೋಡ್ಕೊಂಬರ್ಬೇಕಾದ್ರೆ ನಿಮ್ಗೆ ಆನ್ the way ಇದು ಆಂಜನೇಯ ಟೆಂಪಲ್ ಕೂಡ ಕಾಣಿಸುತ್ತೆ, ನೋಡ್ಬೋದು ನೀವು. ಫ್ರೆಂಡ್ಸ್, ಇದು ಏಳು ಸುತ್ತಿನ ಚಿತ್ರದುರ್ಗದ ಕೋಟೆ ಆಗಿರುತ್ತೆ. ಸೊ ಆಗಿನ ಕಾಲದಲ್ಲಿ ಇಲ್ಲಿ ಜಾಸ್ತಿ ಲಿಂಗನ ಪೂಜೆ ಮಾಡ್ತಾಯಿದ್ರು, ಅಂದರೆ ಶಿವನ ಭಕ್ತರು ಜಾಸ್ತಿ ಆಗಿದ್ದರು. ಸೊ ಮದಕರಿ ನಾಯಕನ ಕಾಲದಲ್ಲಿ. ಮತ್ತು ನಾನು ಕೋಟೆ ಎಲ್ಲ ನೋಡ್ಕೊಂಡು ಈಗ ರಿಟರ್ನ್ ಹೋಗ್ತಾ ಇದೀವಿ ಕೆಳಗಡೆ. ಸೊ ಫುಲ್ಲು ಟಯರ್ಡ್ ಆಗಿದೆ. ನೀವೇನಾದ್ರು ಇದು ಚಿತ್ರದುರ್ಗ ಕೋಟೆಗೆ ವಿಸಿಟ್ ಮಾಡಬೇಕು ಅಂದರೆ ಬೆಳಗ್ಗೆನೇ ಬೇಗ ಬಂದು ಬೇಗ ನೋಡ್ಕೊಂಡು ಹೋಗಿ, ಯಾಕಂದರೆ ಬಿಸಿಲು ಆಗಿಬಿಟ್ರೆ ಹತ್ತಕ್ಕಾಗಲ್ಲ. ಮತ್ತು ಇದು ಹೈದರಾಲಿಯ ಸೈನಿಕರು ಏನು ಬಂದೂಕಿನಿಂದ ಶೂಟ್ ಮಾಡ್ತಾರೆ, ಆವಾಗ ಕೋಟೆಯ ಬಂಡೆಗಳು ಕೂಡ ಒಂದು ಚೂರು ಕೂಡ ಸಿಡಿಯೋದಿಲ್ಲ. ಸೊ ತುಂಬ ಸ್ಟ್ರಾಂಗ್ ಆಗಿತ್ತು ಆಗಿನ ಕಾಲದಲ್ಲಿ ಕಟ್ಟಿರೋಂಥ ಕೋಟೆಗಳು. ಮತ್ತು ನೋಡಿ, ಪೂರ್ವಿ ಕೂಡ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದಾಳೆ, ನನಗೂ ಫುಲ್ ಸುಸ್ತಾಗಿದೆ. ಸೊ ಹೊಟ್ಟೆ ಹಸಿವು ಅಂತ ಹೇಳ್ತಾ ಇದ್ಲು. ಸೊ ಇವಾಗ ಕೆಳಗಡೆ ಹೋಗಿ ಏನಾದ್ರು ತಿನ್ನಬೇಕು. ಫ್ರೆಂಡ್ಸ್, ಇದು ನಿಮಗೆ ಕೋಟೆ ಎಂಟ್ರೆನ್ಸಲ್ಲಿ ಸಿಗುವಂತಹ ಕೊಳ. ಆಗಿನ ಕಾಲದಲ್ಲಿ ಈ ಕೊಳದೊಳಗಡೆ ಮೀನು, ಮೊಸಳೆ, ಚೇಳು, ಹಾವನ್ನ ಬಿಡ್ತಾ ಇದ್ರಂತೆ. ಯಾವುದೇ ರೀತಿ ಶತ್ರು ಸೈನಿಕರು ಬರಬಾರ್ದು ಮತ್ತು ಕೋಟೆನ ಮುತ್ತಿಗೆ ಹಾಕಬಾರ್ದು ಅಂತ. ಕೋಟೆಯ ದೊಡ್ಡ ದೊಡ್ಡ ಕಾಂಪೌಂಡ್ ಏನಿದೆ ಅದಕ್ಕೆಲ್ಲ ಎಣ್ಣೆಗಳು ಸವರ್ತಾ ಇದ್ರಂತೆ, ಹತ್ತು ಬರಬಾರ್ದು ಅಂತ, ಜಾರುತ್ತಲ್ವ ಅದಕ್ಕೋಸ್ಕರ. ಸೊ ಫ್ರೆಂಡ್ಸ್, ನೀವು ಚಿತ್ರದುರ್ಗದ ಕೋಟೆ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನೀವು ಕೂಡ ಬಂದು ನೋಡಿ, ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ, ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಮಕ್ಕಳನ್ನು ಕರ್ಕೊಂಡು ಬನ್ನಿ, ಒಂದು ಮೆಮೊರಿ ಸಿಗುತ್ತೆ ನಿಮಗೂ ಕೂಡ, ಆಗಿನ ಕಾಲದಲ್ಲಿ ಈ ರೀತಿ ಎಲ್ಲ ಇತ್ತಾ ಅಂತ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you.